ಸೊ ಇವತ್ತೊಂದು prank video ಮಾಡೋಣ ಅಂತ. ಸೊ ಯಾರ ಮೇಲೆ Prank ಮಾಡ್ತಾ ಇದೀವಿ ಅಂತ ಹೇಳಿದ್ರು.
ಬೇಡ ನೀನು. ಕಾಲ್ಗಳು ನೋವು ಅಂತ ಸಾಯ್ತಾ ಇದ್ದೀನಿ ನಾನು.
ಹೋಗ್ಲಿ ಬಿಡು, ಆಯ್ತು ಗೈಸ್. ನಮ್ಮ ಅಪ್ಪ ಪಾಪ ನಮ್ಮ ಅಮ್ಮ ಫುಲ್ ಹತ್ಬಿಟ್ರು. ಹೋಗ್ಲಿ ಬಿಡಮ್ಮ, ಸಾರಿ. ಫೈನಲ್. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿಂದು ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ಸೊ ಇವತ್ತೊಂದು prank video ಮಾಡೋಣ ಅಂತ. ಸೊ ಯಾರ ಮೇಲೆ Prank ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ಅದು ನಮ್ಮ ಮಮ್ಮಿ ಮೇಲೆ Prank ಮಾಡ್ತಾ ಇರೋದು. ಸೊ ಏನೂ ಇಲ್ಲ, ಕ್ಯಾಶುವಲಾಗಿ ನಮ್ಮ ಮಮ್ಮಿ ಏನಾದ್ರು ನಾವು ಸ್ವಲ್ಪ ರೇಗಾಡ್ತಿದ್ರೆ, ಏನಾದ್ರು ಮಾಡ್ತಿದ್ರೆ ಒಂದು ಸ್ವಲ್ಪ ರಿಯಾಕ್ಷನ್ಸ್ಗಳು ತೋರಿಸ್ತಾ ಇರ್ತಾರೆ ಯಾವಾಗಲೂ. ಸೊ ಅದೇ ವಿಷಯ ಇಟ್ಕೊಂಡು ಇವತ್ತು ನಮ್ಮ ಮಮ್ಮಿಗೆ Prank ಮಾಡೋಣ ಅಂತ. ಲೈಕ್ ಅಂದರೆ ಇದ್ದಕ್ಕಿದ್ದಂಗೆ ಇದ್ದಕ್ಕಿದ್ದಂಗೆ ಜಗಳಗಳು ತೆಗೆಯೋದು ಆ್ಯಂಡ್ ನಮ್ಮಮ್ಮ ಯಾವ ಥರ ರಿಯಾಕ್ಟ್ ಮಾಡ್ತಾರೆ, ಅದು ಏನಾಗುತ್ತೆ ಏನೋ ಎತ್ತ ಅಂತ ನಮಗಂತೂ ಗೊತ್ತಿಲ್ಲ. ಸೊ ಇವತ್ತು ಆ ಥರ ಒಂದು ಮಮ್ಮಿಗೆ Prank ಮಾಡೋಣ ಅಂತ ನನ್ನ ಹಸ್ಬೆಂಡ್ಗೆ ಮಾಡೋಣ ಅಂದ್ಕೊಂಡೆ. ಬಟ್ ನನ್ನ ಹಸ್ಬೆಂಡ್ ಅಷ್ಟು ಈಸಿಯಾಗಿ ಸ್ವಲ್ಪ ಪ್ರ್ಯಾಂಕಲ್ಲಿ ಇದು ಅಂದರೆ ನಂಬಲ್ಲ ಅವರು. ಸೊ ಅದಕ್ಕೋಸ್ಕರ ಇನ್ನು ಕೆಲವೊಂದಷ್ಟು ಇನ್ನೂ ಅವ್ರಿಗೆ ಯಾವುದಾದ್ರೂ ಒಂದು ಸ್ವಲ್ಪ ಸೀರಿಯಸ್ ಆಗಿರೋದನ್ನು ತೊಗೊಂಡು ಅವ್ರಿಗೆ Prank ಮಾಡ್ತೀನಿ ಒಂದು ದಿವಸ ಪಕ್ಕ. ಈಗ ಸದ್ಯಕ್ಕೆ ನಾನು ಮತ್ತು ನನ್ನ ತಂಗಿ, ಆಮೇಲೆ ಸ್ವಲ್ಪ ನನ್ನ ಹಸ್ಬೆಂಡು ಸಹ ಇದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ ನಮ್ಮ ಮಮ್ಮಿಗೆ Prank ಮಾಡೋ ವಿಷಯದಲ್ಲಿ. ನೋಡೋಣ ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಏನು ಎತ್ತ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಇನ್ನೂ ಕೆಲಸದಿಂದ ಬಂದಿಲ್ಲ, ಇವಾಗ ಇನ್ನೂ 8:30 ಕೆಲಸ ಬಿಟ್ಟಿರ್ತಾರೆ. ಇವಾಗ ನನ್ನ ಹಸ್ಬೆಂಡ್ ಹೋಗ್ತಾ ಇದ್ದಾರೆ ಕರ್ಕೊಂಬರೋದಕ್ಕೆ. ಸೊ ಆ್ಯಂಡ್ ಈಗ ನಮ್ಮ ಹಸ್ಬೆಂಡ್ ಕರ್ಕೊಬರೋಕೆ ಹೋಗಿದ್ದಾರೆ. ನಮ್ಮಮ್ಮ ಇವಾಗ ಕೆಲಸ ಮುಗಿಸ್ಕೊಂಡು ಇವಾಗ ಮನೆಗೆ ಬರ್ತಿದ್ದಾರೆ. ನೋಡೋಣ ಹೆಂಗೆ ಹೋಗುತ್ತೆ ಏನು ಎತ್ತ ಅಂತ ಗೊತ್ತಿಲ್ಲ ಈ ವಿಡಿಯೋ. ಸೊ ಆದಷ್ಟು ಕೊನೆ ಗಂಟ ನೋಡಿ ಪ್ಲೀಸ್. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಆ್ಯಂಡ್ ಹಾಗೆ ಮರಿದಿರ ನಾನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಸೊ ಇನ್ನೇನು ಅಮ್ಮ ಬರ್ತಾರೆ, ಬಂದ ಮೇಲೆ ನಾನು ನಿಮಗೆ ಸಿಗ್ತೀನಿ, ಓಕೆನಾ? ಅಲ್ಲಿವರೆಗೂ ಬಾಯ್. ನಮ್ಮಮ್ಮ ಬರ್ತಿದ್ದಾರೆ ಗೈಸ್. ಎಲ್ಲಿದ್ದಾರೆ ಗೊತ್ತಾ? ನಮ್ಮಮ್ಮ ಕಿಚನ್ ಅಂಗಡಿ ಆಯ್ತು, ಚಿಕನ್ ಅಂಗಡಿಯಲ್ಲಿದ್ದಾರೆ. ನಮ್ಮ ಮನೇಲಿ ಸ್ವಲ್ಪ ದೋಸೆ ಇತ್ತಲ್ವ, ಸೊ ಅದಕ್ಕೆ ನನ್ನ ಹಸ್ಬೆಂಡ್ ಹೇಳಿದ್ರು ಚಿಕನ್ದು ಏನಾದ್ರು ಮಾಡಿಬಿಡು ಅಂತ. ಅದಕ್ಕೆ ಚಿಕನ್ ಇಸ್ಕೊಂಡು ಬರ್ತಾಯಿದ್ದೀನಿ. ಅಮ್ಮ ಇಲ್ಲೇ ಇದೆ, ಇನ್ನು ಪಕ್ಕದಲ್ಲೇ ಇರೋದು. ನಮ್ಮ ಚಿಕನ್ ಅಂಗಡಿ ಬಂದು ಪಕ್ಕದಲ್ಲೇ ಇರೋದು. ಸೊ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ. ನಮ್ಮ ಅಮ್ಮಂಗೆ ಹೆಂಗಪ್ಪ ಜಗಳ ತರಿಸೋದು, ಹೆಂಗೆ ಏನು ವಿಷಯ ಮಾತಾಡೋದು ಅಂತಲೇ ಗೊತ್ತಿಲ್ಲ. ಫಸ್ಟ್ ಇವಳೇ ಬಿಡೋದು ನಾನು. ಇವಳೇ ನಮ್ಮ ಅಮ್ಮಂಗೆ ಇವಾಗ ಸ್ವಲ್ಪ ಕೋಪ ಏರೋ ಥರ ಮಾಡಬೇಕು. ಇವಳೇ ಯಾವಾಗಲೂ ಮಾಡೋದು ಆ ಥರ. ನೋಡೋಣ, ಇವಾಗ ನಮ್ಮಮ್ಮ ಬರ್ತಾರೆ. ನಾನು ಆಲ್ರೆಡಿ ನೋಡಿ ಬಾಗಿಲು ಕ್ಲೋಸ್ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ಅವ್ರು ಬಂದಿದ ತಕ್ಷಣ ನನಗೆ ಅಲ್ಲಿ ಕ್ಯಾಮ್ರಾ ಇಡಬೇಕಲ್ವ, ಸೊ ಫೋನು ಗೊತ್ತಾಗಲ್ಲ. ಅದಕ್ಕೇ ಅವ್ರು ನಾಕ್ ಮಾಡಿದಾಗ ಇಲ್ಲಿ ಇಟ್ಟಿರ್ತೀನಿ. ಸೊ ಗೊತ್ತಿಲ್ಲ ನಿಜವಾಗ್ಲೂ ಹೆಂಗೆ ಕೇಳುತ್ತೆ ಏನು ಎತ್ತ ಅಂತ ಗೊತ್ತಿಲ್ಲ. ಯಾಕಂದರೆ ಮೈ ಗೀಕ್ ಏನೂ ಹಾಕ್ಕೊಂಡಿರಲ್ಲ ನಾವು. ನೋಡೋಣ ಹೆಂಗೆ ಹೋಗುತ್ತೆ ಈ ವಿಡಿಯೋ ಅಂತ ನಿಜವಾಗ್ಲೂ ಗೊತ್ತಿಲ್ಲ. ಒಂಥರ ಭಯ ಆಗ್ತಿದೆ ನಮ್ಮಮ್ಮ ಯಾವ ಥರ ಎಲ್ಲ ರಿಯಾಕ್ಟ್ ಮಾಡಿಬಿಡ್ತಾರೆ ಅಂತ. ನೋಡುವ ಯಾವ ಥರ ಮಾಡ್ತಾರೆ ಅಂತ. ರೆಡಿನಾ? ಏನು ವಿಷಯಕ್ಕೆ ಜಗಳ ತೆಗಿದ್ಯಾ ಫಸ್ಟ್?
ಹಂಗೆ ಏನೋ ಒಂದು ವಿಷಯಕ್ಕೆ.
ಇವಳೇ ಗೈಸ್, ಫಸ್ಟ್ ಇವಳೇ ಮಾಡೋದು ನಮ್ಮ ಅಮ್ಮಂಗೆ ಖ್ಯಾತೆ ತೆಗಿಯೋದೇ ಇವಳು. ನೋಡೋಣ ಇವಾಗ ನಮ್ಮಮ್ಮ ಬಂದರು ಗೈಸ್. ನನ್ನ ಹಸ್ಬೆಂಡು ಅಲ್ಲಿ ನನಗೆ ನಮ್ಮ ಹಸ್ಬೆಂಡ್ ಬುಲೆಟಲ್ಲಿ ಬರ್ತಾರಲ್ವ, ನಂಗೆ ಗೊತ್ತಾಗೋಗ್ಬಿಡುತ್ತೆ ನಮ್ಮಮ್ಮ ಬಂದರು ಅಂತ. ಸೌಂಡ್ ಬರ್ತಿದೆ, ನಮ್ಮಮ್ಮ ಬಂದರು ನಿಜ ಗೊತ್ತಿಲ್ಲ. ಫಸ್ಟ್ ಕ್ಯಾಮ್ರಾ ಅಲ್ಲಿ ಇಟ್ಬಿಡ್ತೀನಿ ರೀ.
ಬರ್ತಾನೆ ಇಷ್ಟೊಂದು ಸುಸ್ತಾಗಿ ಬಂದ್ಬಿಡ್ತೀಯಲ್ಲಮ್ಮ. ಹಾ,
ಕೆಲಸ ಇರುತ್ತೆ ಅಲ್ಲಿ.
ಎಲ್ಲಿ?
ಅವ್ರು ಮಾತ್ರ ತಗೋಬಾರ್ದು, ನನಗೆ ಒಂದು ತರಬೇಡ.
ಹ್ಞೂ ಹ್ಞೂ.
ಚಿಕನ್ ಎಲ್ಲೂ ಇಲ್ಲ, ಎಲ್ಲ ಖಾಲಿ ಖಾಲಿ.
ಏಕೆ? ಮತ್ತೇನ್ ತಂದೆ?
ಚಿಕನ್ ತಂದಿರೋದು ಇಷ್ಟೇ.
ಹಾ, ಸಾಕು ಹೇಳಿ.
ಯಾಕೆ?
ನಿಮ್ಮ ಅಮ್ಮನೇ ಬೇಕಂತ ತಂದಿಲ್ಲ ಚಿನ್ನು. ಕಂಜೂಸ್ಗೆ ಕಂಜೂಸ್. ಬೇಕಂತಾನೆ ಚಿನ್ನು ತಂದಿಲ್ಲ. ನಾನು ಹೇಳ್ದೆ ಒಂದು ಕೋಳಿ ತಗೊಂಡ್ರೆ ಕಂಜೂಸ್ತನ ಮಾಡು. ತಮ್ಮು.
ಚಿನ್ನು ಅಲ್ಲಿ ಇಲ್ಲೇ ಇಲ್ಲ, ಎಲ್ಲ ಕೋಳಿ ಎಲ್ಲ 2 ಕೆಜಿ 2.5 ಕೆಜಿ.
ಏ ನಾಟಕ ಕಣೋ ನಿಮ್ಮಮ್ಮ.
ಎಷ್ಟು ಕೆಜಿ ಹೋಗಿದ್ದ?
ಕಾಲು ಕೆಜಿ ಎಷ್ಟು ಹೇಳು? 100 ರೂಪಾಯಿ.
ಆ 100 ರೂಪಾಯಿ ಚಿಕನ್ ನಾವು ತಿನ್ಬೇಕಾ ಇವಾಗ?
ಹಾಂ.
ಏ.
ಏ ಬೇಕು ಬೇಕಂತ ತಂದೆ ಚಿನ್ನು, ಕಾಲು ಕೆಜಿ ತಗೋತೀನಿ ಸಾಕು.
ಯಾರು ತಗೊಬಂದಿದ್ದು?
ನಿಮ್ಮಮ್ಮನೇ. ನಾನು ಇನ್ನ ಲಿವರ್ ಇತ್ತು, ಲಿವರ್ ಹಾಕ್ಸ್ಕೊಂಡ್ರೆ ಬೇಡ ಅಂತ.
ಆ ಕಾಲು ಕೆಜಿ ಸಾಲತ್ತ ಎಲ್ಲಾರ್ಗು?
ಕಂಜೂಸ್.
ಕಂಜೂಸ್ಗೆ ಕಂಜೂಸ್ ಅಲ್ಲ ನೀನು ತಿನ್ನೋದ್ರಲ್ಲೂ.
ಹ್ಞೂ, ತಿನ್ನೋದಲ್ಲೇ ದೊಡ್ಡ ಕಂಜೂಸ್ ಆಗ್ಬಿಡೈತೆ. ಯಾಕೋ ಹೋಗ್ತಾ ಹೋಗ್ತಾ ನೀವು ಅಲ್ಲಿ ಹೋಗ್ಬಿಟ್ಟು ಕಾಲು ಕೆಜಿ ಕೊಟ್ಟರೆ ಸಾಕು ಬಿಡುವ ಅಂತೀನಿ.
ಚಿನ್ನು ಎಲ್ಲ ಅಂಗಡಿ ಬಾಕ್ಲು ಹಾಕ್ಬಿಟ್ಟವ್ರೆ ಚಿನ್ನು.
ನಾಟಕ.
ಆ ಕಾಲು ಕೆಜಿ ತರಲೇಬಾರ್ದಾಗಿತ್ತು.
ನಾನು ಕದಳಿಲೇ ತಗೋಣ ಅಂತ ಹೇಳಿ ನಿಮ್ಮಮ್ಮ ನಾಟಕ ಮಾಡ್ತಾರೆ.
ಆ ಕಾಲು ಕೆಜಿ ತರಲೇಬಾರ್ದಾಗಿತ್ತು.
ಹ್ಞೂ,
ಏನೋ ದೋಸೆ ಅಂತ ತಂದಿದ್ದೆ.
ನೀ ತಂದಿಲ್ಲ, ನಾನು ಕಾಸು ಕೊಟ್ಟಿದ್ದೆ ಅದಕ್ಕೆ, ನಾನು ತಂದಿಲ್ಲ.
ಕೇಳು, ನಾನು ಅದಕ್ಕೆ ಹೇಳ್ತಾರೆ ನಿಮ್ಮ ಬಾವನ್ ಕೇಳು ಅಂತ.
ಅಲ್ಲ, ನಾನೇನು ಗೊತ್ತಾ, ನಿಮ್ಮಮ್ಮ ಹೇಳ್ತು ಫುಲ್ ಕಾಸು ಕೊಡ್ತೀನಿ, ಫುಲ್ ಕೋಳಿ ತಗೊಂಡು.
ಸರಿ ಹೋಗಾಯ್ತು, ಬೈ ಕೈಕಾಲು ತೊಳ್ಕೊ ಹೋಗು. ಅವಳ
ಒಬ್ಳಿಗೆ ಹಾಕು, ನಂಗೆ ಹಾಕ್ಲೇಬೇಡ. ಅವಳೊಬ್ಳಿಗೆ ಹಾಕು, ಅವಳೊಬ್ಳಿಗೆ ಹಾಕು.
ಅಲ್ಲ, ಕಾಲು ಕೆಜಿನ ತಗೊಬಂದಿದ್ಯಾ ಅಂದ್ರೆ ನೀನು ಎಂತೋಳಂತ.
ಏಯ್, ಅಲ್ಲಿ ಇರ್ಲಿಲ್ಲ ಕಣ, ಸುಮ್ಮನೆ ತಲೆ.
ಏ ನಿಮ್ಮಮ್ಮನೇ ಬೇಕಂತ ತಂದಿಲ್ಲ, ನಾನು ಕದಳಿ ತಗೊಳ ಅಂತ ಹೇಳಿದೆ.
ಏ, ನಿಮ್ಮ ಬಾವನ ಕೇಳಬೇಡ ಚಿನ್ನು.
ಇವತ್ತು ಮಂಗಳವಾರ, ಯಾರಿಗೆಲ್ಲ ಚಿಕನ್ ಅಂಗಡಿ?
ಬೂಸ್ಟ್ ಮುಂಡೆ ಅಂತ. ಬೂಸ್ಟ ವೇಸ್ಟ್
ಎಲ್ಲ ಮಕ ಆಯ್ತು, ಮಕ ಆಯ್ತು.
ಏ ಹೇಳ್ತೀರ.
ಏನು ಕಾಸು ಖರ್ಚು ಮಾಡಿದೆ 1 ರೂಪಾಯಿ ಅದು?
ಏ ಮಕ ನೋಡು, ಎರಡು ಒಂದು ಮಕ ಅವಳು ಮಗಳು.
ಇದೇ ತಂದ್ಕೊಡಲ್ವಾ?
ಏನ್ ತಂದ್ಕೊಡಲ್ಲ ಚಿನ್ನ.
ಹಾಂ, ಇಲ್ಲಪ್ಪ, ಅಲ್ಲಿಲ್ಲ, ಅಲ್ಲಿ ಹೋಗು.
ಕಾಲು ಕೆಜಿ ಚಿಕನ್ ತಗೊಂಬಂದಿದ್ದು ಸಾಕತ್ತಾ?
ಅವಳಿಗೆ ಹಾಕು, ನಂಗೆ ಬೇಡ.
ಸೇವೆ ಹಾಕಿದ್ಬೋದ ಚಿಕನ್
ನಂಗೆ ಸೇವೆ ಹಾಕು, ಚಿಕನ್ ಎಲ್ಲ ಇವಳಿಗೆ ಹಾಕು.
ಅಲ್ಲ, ಹಿಂಗೆ ಕಾಲು ಕೆಜಿ ತಗೊಂಬಂದೆ. ಒಂದು, ಒಂದು, ಎರಡು, ಮೂರು, ನಾಲ್ಕು, ಇದಕ್ಕೆ ಒಂದು ಐದು, ಆರು, ಏಳು.
ಅವಳದು ಜೂಲಿನಲ್ಲಿ.
ಅಲ್ಲಿ ಇರಲಿಲ್ಲ ಚಿನ್ನು.
ಏಳಕ್ಕೆ ಅರ್ಧ ಅರ್ಧ ಪೀಸು.
ಕಾಸಿರ್ಲಿಲ್ವಾ ನಿನ್ನ ಹತ್ರ? ಕಾಸು
ಇತ್ತು, ಕೋಳಿ ಹೊಡ್ತಾನಂತಾನೆ ಹೋದ ಅಲ್ಲಿ ಅವನು.
ಅಲ್ಲೇ ಕಂಜೂಸ್ತನ ಮಾಡ್ಬಿಡ್ತು.
ಇಲ್ಲ, ಅವನು ಬೀಗ.
ಕಾಲು ಕೆಜಿ ಚಿಕನ್ ತಗೊಂಬಂದಿದ್ರೆ ನೀನು ನಾಚಿಕೆ ಆಗಲ್ವಾ? ಕಾಲು ಕೆಜಿ.
ಕಾಲ್ ಕೆಜಿಗಿಂತ ಕಮ್ಮಿ ಇದೆ ಚಿನ್ನು.
ಆ ಪಾಪಕ್ಕೆ ಒಂದು ಸರ್ಲಾಕ್ ತಗೊಬರಲ್ಲ.
ನೋಡಮ್ಮ, ಎಷ್ಟು ಸರಿ ತಂದು ಕೊಟ್ಟಿದ್ದೀನಿ, ಇಲ್ಲ ಅಂತ.
ಏ ನೀನು ಹೇಳ್ಬಾರ್ದು, ಅವಳು ಹೇಳ್ಬೇಕು. ತಂದು ಕೊಟ್ಟಿದ್ರೆ ಅವಳು ಹೇಳ್ಬೇಕಾಯ್ತು.
ನಾನು ಹೇಳ್ತಾರದು ಟಿಶ್ಯೂ ಪೇಪರ್ ತಗೊಬಂದಿದ್ಯಾ?
ಯಮ್ಮ, ಬಾಸ್ಕೆ ಅಂದ್ರೆ ಇವಾಗ ಇಲ್ಲಿದ್ದೆಲ್ಲ ಸುಳ್ಳು ಹೇಳ್ತಾರೆ. ಆಮೇಲೆ ನನಗೂ ನಿಂಗೂ ಜಗಳ ಆಗ್ಬೇಕಾಗತ್ತೆ ಆಮೇಲೆ.
ಹೇಳಿ, ಯಾವಾಗ ತಗೊಬಂದಿದ್ಯಾ?
ಯಮ್ಮ, ನಿನ್ ಬಾಯಿಗೆ ಸಕ್ಕರೆ ಹಾಕ ಹೋಗು. ತಂದ್ಕೊಟ್ಟಿಲ್ಲ ಅಂತಾಳೆ.
ಏ, ಬಾಯಿ ಮುಚ್ಕೊಂಡು ಕುತ್ಕೊಬಿಟ್ರೆ ಸರಿ. ಬಾವಂಗೆ ಎಲ್ಲದಕ್ಕೂ ಬಾವನ್ ಕೇಳಲ್ಲ ನಾನು.
ಏಯ್, ತಂದ್ಕೊಟ್ಟಿಲ್ವಾ ನಿನಗೆ?
ಟಿಶ್ಯೂ ಪೇಪರ್ ಇಲ್ಲ ಅಂತ ಹೇಳಿಲ್ವಾ? ಪ್ಯಾಂಪರ್ಸ್ ಇದೆ, ಪ್ಯಾಂಪರ್ಸ್ ತಗೊಬಂತು.
ಹಾಂ, ಲೋ, ಟಿಶ್ಯೂ ಪೇಪರ್ ಮೊನ್ನೆ ತಾನೇ ತಂದಿದ್ದು.
ಸರ್ಲಾಕ್ ತಗೊಬಂದ.
ಏ ನಾನು ತಂದಿದ್ದು, ನಿಮ್ಮಮ್ಮ ಅಲ್ಲ.
ಹಾಂ, ನಾನು ಎರಡು ಸರಿ ತಂದ್ಕೊಟ್ಟಿದ್ದೆ ನೀನು.
ಎಲ್ದು ಎರಡು ಸಲ ತಗೊಂಬೋದ್ರೆ ಮಗು ಹೇಳ್ತಾ ಇರಲ್ವಾ? ಅದು ಪ್ಯಾಂಪರ್ಸ್ ಒಂದ್ಸಲ ಅಲ್ಲ.
ನೀನೇನಮ್ಮ ಅವಳ ಜೊತೆ ಸೇರ್ಕೊಂಡು ನೀನು ಹಂಗಾಡ್ತೀಯಾ?
ಇಲ್ಲಿ ನೋಡು, ಒಂದು ಬಂಡಲ್ ತಗೊಂಬಂದೆ ಚಿನ್ನು, ಅರ್ಧ ಇವ್ರ ಮಗಳು ನಾಯಿ, ಲಾಸ್ಟ್ ಮಗಳು, ಅವಳ ಮಕ ಒಡ್ಸ್ಕೊಳಕ್ಕೆ ಅರ್ಧ.
ಯಾರು ಅವಳು? ನಿಮ್ಮ ನಿನ್ನ ಹೆಂಡತಿಗೆ ಹೇಳು, ಎಲ್ಲದಕ್ಕೂ ಟಿಶ್ಯೂ ಪೇಪರ್ ಎತ್ಕೊಂತಾಳೆ ಅವಳು.
ಏನು
ಯಾರು?
ನಿನ್ನ ಮಗಳು ಲಾಸ್ಟ್.
ನಾನು ಹೊಸಲ್ಲಪ್ಪ.
ಸರ್ಲಾಕ್ ಅಲ್ಲ, ಸರ್ಲಾಕ್ ತಗೋಬಾ ಅಂತ ಅಂದೆ ಮೊನ್ನೆ.
ಹಾ ತಂದ
ಏನು ಹೇಳ್ದೆ ನಿಂಗೆ?
ಸರ್ಲಾಕ್ ನಿಂತ ಪೇಮೆಂಟ್ ಆಗೋ ತನಕ ಮಗು ಹೊಟ್ಟೆ ಹಸ್ಕೊಂಡು ಕುತ್ಕೊಳತ್ತ.
ಮೇಲೆ
ಹಾ,
ಸರಿ.
ನೀನೇನಮ್ಮ ನೀನು? ಏಯ್,
ನನಗೆ ಟೆನ್ಷನ್ ಮಾಡಿದ್ರೆ
ಅವಳು ಅವಾಗಿಂದ ಅದೇ ಬೈತಾ ಇದ್ಲು ನಿಂಗೆ, 1 ರೂಪಾಯಿ ಖರ್ಚು ಮಾಡಲ್ಲ ಬಾ ಮುಂಚೆ ನಮ್ಮ ಬಾವನ ಹತ್ರ ಕೇಳಕ್ ಹೋಗಿದ್ಲು ಅಂತ.
ಪಾಪು ಸರ್ಲಾಕಿಲ್ಲ.
ಹಾಲ್ ಪೌಡ್ರ್ ತಂದಿಲ್ಲ, ಪ್ಯಾಂಪರ್ಸ್ ತಂದಿಲ್ಲ.
ಮನೆಗೆ ಹೋಗ್ತೀನಿ ಅಂತ ಇದ್ದವಳು, ನನ್ನ ಗಂಡನ ಹತ್ರ ಕರ್ಕೊ ಹೋಗ್ತೀನಿ ನಾನು ಕರ್ಸ್ಕೊಡು.
ಹೋಗ್ಲಿ ಬಿಡು, ಹೋಗು ಹೋಗು
ಹಾ, ಇದೇ ಮಾತಾ ಕೊಡುವ ನಮ್ಮ ಯಜಮಾನ್ರು ಫೋನ್ ಮಾಡ್ತಾರೆ.
ಫೋನ್ ಮಾಡ್ತೀನಿ ನಾವು.
ಹೋಗು, ಮಾಡು
ಏ
ಹಾ,
ಮಾಡು,
ಈ ಕರಿ ಮುದ್ದೆ ಹಾಕೊಳ್ಳೋದು ಅಂತ ಹೇಳ್ತೀನಿ ನಾನು.
ಹೋಗು.
ಹೇಳು. ಏ ನಮ್ಮ ಅಮ್ಮ ಕರಿ ಮುದ್ದು ಏನು ತಂದ್ಕೊಡಲ್ಲ ಅಂತ ಹೇಳು.
ಹಲೋ, ಎಲ್ಲಿದ್ಯಾ ರೀ? ಯಾವಾಗ ಬರ್ತೀಯಾ?
ಅಮ್ಮ ನೋಡಲ್ಲ ಹೆಂಗ್ ಬಕ್ ನೋಡ್ತೈತೆ ಅಲ್ಲ, ಹೆಂಗ್ ಬಗ್ ನೋಡ್ತೈತೆ ನೋಡಲ್ಲ ಅಮ್ಮ.
ನಾನು ಏನ್ ಗೊತ್ತಾ, ನಮ್ಮ ಮನೇನ ಮಾನ ಮರಿ ತೆಗಿಬಾರ್ದಂತ ಸುಮ್ಮನೆ ಇದ್ದೀನಿ ನಾನು. ಸತ್ಯ.
ಅಲ್ಲ ಮನೇದಲ್ಲ ಕಣೋ,
ಏ ಓಡೋ ಕಡೆ ಈ ಕಡೆ ಹಾಕೊಳ್ಳಿ ನೋಡಿ, ಅವ್ರಿಗದಂತೆ ಬಿಡ್ಸ್ಕೊಡು ರೀ.
ಏನೇ ಬಿಚ್ಕೊಡು.
ಇಲ್ಲ ಸುಮ್ಮನೆ ಅವಳನ್ನ ಅವ್ರ ಮನೆಗಾದ್ರೂ ಕಳ್ಸು.
ಹ್ಮ್.
ಮಾತು ಮುಂಚೆ
ಹೇಳು ಮತ್ತೆ ನಮ್ಮ ಯಜಮಾನ್ರು ಫೋನ್ ಮಾಡಿ ನೀನು ಕರ್ಕೊಂಡು ಹೋಗಪ್ಪ ಅಂದ್ರೆ ಏನು ಅವ್ರು ಬಂದು ಕರ್ಕೊಂಡು ಹೋಗ್ತಾರ ಅವರು.
ನೀನು ಬಾಯಿ ಮುಚ್ಕೊಂಡಿರೋ, ನಾನು ಬರೋದೇ ಕಾಯ್ತಾ ಇರ್ತೀನಿ ಜಗಳಕ್ಕೆ.
ಅಲ್ಲಿ ಇದಾಕಿದ್ದೀನಿ, ಹೊಗೆ ಹಾಕಿದ್ದೀನಿ, ಕುತ್ಕೋಸ ಬತ್ತು ಸಾಂಬ್ರಾಣಿದು
ಏನಾಗೆ
ಒಳ್ಳೆಗಳಿಗೆ
ಸೊಳ್ಳೆ
ಗುಡ್ ನೈಟ್ ಹಾಕಿಲ್ವಾ? ಯಾಕೆ?
ಫುಲ್ಲು ಎಲ್ಲ ರಾಯ ಹತ್ರ ಎಲ್ಲ ಕಚ್ಚಾಕ್ಬಿಡೈತೆ ನಂಗೆ ಸೊಳ್ಳೆ. ಕುಕ್ರು ಮೀನು
ಕುಕ್ರು ನೀನು ಕುಕ್ರೋದು ಇಲ್ಲ ಗಿಕ್ರೋದು ಇಲ್ಲ, ಇರೋದೇ ಅಷ್ಟು ಅಂತ.
ಅಲ್ಲೋಡು ಎಲ್ಲೋ ಅಂದ್ರೆ ಆ ಕುತ್ಕೋಬೇಕಲ್ಲಿ.
ಇಲ್ಲಿ ಕೂತ್ಕೊಳಮ್ಮ ನೀನ್, ಯಾಕಮ್ಮ
ನೀನು ಮಿಕ್ಸಿ ತೆಗಿಲ್ವಾ? ಇದು ಫ್ರಿಜ್ಜು.
ಎಲ್ಲಮ್ಮ ಸಿರಿ,
ಇಲ್ಲಿ ಕೂತ್ಕೋ, ಅಲ್ಲೂ ಅಲ್ಲೂ ಆಡ್ಕೊಂಡು ಎಲ್ಲಾದ್ರಲ್ಲಿ ಕೂತ್ಕೋತೀಯ ಪೆಂಗಿ ತರ.
ಈ ಕಡೆ ಬಾಮ್ಮ ಒಂಚೂರು. ಯಪ್ಪೋ.
ಸುಮ್ಮನೆ.
ಲೋ, ನಿಂಗೆ ಏನು ತಂದ್ಕೊಟ್ಟಿಲ್ವೇನೋ ನಾನು?
ಹಾಂ,
ಹಾಂ, ಹ್ಞೂ, ಮತ್ತೆ ಬಿಡು, ಹೇಳಿದ್ಮೇಲೆ ಮುಗೀತು.
ಏನು ಹೇಳಿದ್ಮೇಲೆ ಮುಗೀತು ಅಂತೆ ಹೇಳು.
ಸರ್ಲಕ್ ತಂದಿದ್ಯಾರು?
ಹಾಂ, ಎರಡನೇದಲ್ಲ, ಮೂರು, ನಾಲ್ಕನೇದು.
ಸರ್ಲಕ್ ತಂದಿದ್ಯಾರು? ಯಾರು ತಂದಿದ್ದು?
ಯಾರು?
ನಾನೇ ತಂದ್ಕೊಟ್ಟಿದ್ದು ಸರ್ಲಕ್. ಸುಮ್ಮನೆ ಇದ್ಬಿಡು ನೀನು. ಸುಮ್ಮನೆ ನನಗೆ BP ತರಿಸ್ಬೇಡ ಜ್ಯೋತಿ, ನೀನು ಸುಮ್ಮನೆ.
ಅಲ್ಲ, ನಾನು ಹೇಳಿದ್ಮೇಲೆ ನೀನೇನು ಹೋಗೋದು? ಏನ್ BP ತರಿಸ್ಬೇಡ ಅಂತ ನಿನ್ಗೆ?
ನೀನು ಕಿರ್ಚ್ಬೇಡ, ಎಲ್ಲರೂ ನೋಡೋ ಥರ ಮನೇಲಿ.
ಏ, ನೋಡ್ಕೊಂತ ನೋಡ್ಕೊಳ್ಳಿ ಬಿಡು.
ಏಯ್ ಬಿಡಮ್ಮ.
ನಿನ್ ಕೆಲಸ ನೀನ್ ಮಾಡ್ಕೊಂತೀಯ, ನೋಡ್ಕೊಂತೀಯ, ಅದೊಳತೆ ಹೋಯ್ತೀಯ. ಸ್ವಲ್ಪ ನಮ್ಮನ್ನ ನೋಡೋದಿಲ್ಲ, ಮಗು ನೋಡಲ್ಲ, ಒಂದ್ ಏನು ಮಾಡಲ್ಲ.
ಇನ್ನೇನು ಮಾಡಲಿ? ನಿನ್ನ ಪಕ್ಕದಲ್ಲಿ ನಾನು ಮಲಿಕೊಂಡ, ನಾನು ನಿನ್ನ ಪಕ್ಕದಲ್ಲಿ ಮಲಿಕೊಂಡ, ಪಕ್ಕದಲ್ಲಿ ತಾನೇ ಮಲಿಕೊಂಡು, ಇಲ್ಲ ಪಕ್ಕದಲ್ಲಿ ತಾನೇ ಮಲಗಿರ್ತೀನಿ.
ಹಾ, ನೋ, ನಂಗೆ ದೀಪ, ನಂಗೆ ರೇಗ್ ಬಿಟ್ರೆ ನಾನು ಸುಮ್ಮನೆ ಏನೋ ಮಾತಾಡ್ಬಿಡ್ತೀನಮ್ಮ. ನಾನು ಸುಮ್ಮನೆ ನೆತ್ತಿಗೆ ಏರ್ಸ್ತಿದ್ಯಾ?
ಆತು ಮುಂಚೆ ಯಾರಿಗೂ ಮಾಡಿಲ್ಲ.
ಏನ್ ತಿಂಗಳು ಯಾವಾಗ ಒಂದ್ಸಲಿ 1000 ರೂಪಾಯಿ ಹಾಕ್ತೀಯಾ? ಅದನ್ನ ಎತ್ತಾಕ್ತೀರಾ? ಯಾ 1000 ರೂಪಾಯಿನೂ ಬೇಡ, ಏನು ಬೇಡ, ಬೇಡ ಬಿಡು.
ಬೇಡ ಬಿಡು. ಹ್ಞೂ, ಬೇಡ ಬಿಡು.
ಯಾಕೆ ಮುಖ ನೋಡಿ, ಯಾಕೆ ಏನಾಗೋಯ್ತು?
ಮತ್ತೆ ಆ ಕಡೆ ಹೋಗು ನೆನ್ನೆ.
ಅಲ್ಲಲ್ಲ, ಇವಳು ಎಲ್ಲೂ ಇರಲ್ಲ ಇವಳು.
ಲೋ, ತಂದ್ಕೊಟ್ಟಿಲ್ಲ ಅಂತ ಹೇಳಿದೆ ತಂದು ಬಿಡು, ತಂದ್ಕೊಡ್ತೀನಿ, ಸುಮ್ಮನೆ ಬೇಜಾರು.
ನೀನ್ ತಗೊಂಬಂದ್ ಕೊಟ್ಬಿಟ್ರೆ ಒಬ್ರಿಗೊಂದು ಒಬ್ರಿಗೊಂದು ಮಾಡ್ತೀಯಾ?
ಹ್ಞೂ, ಎಲ್ಲರಿಗೂ ಒಂದೇ ಥರ ಮಾಡೋದು, ನಿನಗೆ ಬೇರೆ ಥರ, ಎಲ್ಲರಿಗೂ ಒಂದೊಂದು ಥರ ಮಾಡೋದು, ನಿನಗೆ ಜಾಸ್ತಿ ಮಾಡೋದು. ಎಲ್ಲರಿಗೂ ಒಂದೇ ಥರ. ನಾನು ಮಾಡಿಲ್ಲ ಅಂತ ಮಾಡಿಲ್ಲ, ನೋಡಿಲ್ಲ ಅಂತ
ಅಯ್ಯಯ್ಯಯ್ಯ, ಬಾಯಿ ಮುಖ ಸರಿ ನೀನು.
ಏ ಹೋಗು ನೀನು ಸುಮ್ಮನೆ.
ಏನ್ ಸೀಮೆ ತರ ಆಡ್ಬೇಡ.
ಏನು ಸೀಮೆಗಳ ಥರ ಮಾತಾಡ್ತೀನಿ? ಸೀಮೆಗಿರೋ ಥರನೇ ಮಾತಾಡೋದು, ಇರೋದೇ ಹೇಳೋದು, ಒಳಗೊಂದು ಆಚೆ ಒಂದು ಹೇಳಲ್ಲ ನಾನು.
ಓಹೋ, ನಾನು ನಿನಗೆ ಹೇಳ್ಕೋದನ, ನನಗೆ ಹೇಳ್ಕೋ ಬರ್ಬೇಡ, ನಿನಗೆ ಹೇಳು.
ನಿನ್ಗೇನೋ ಹೇಳ್ದೆ ನಾನು, ನಾನೇ ಹೇಳ್. ಯಾಕೆ ಹೆಂಗೈತೆ ಮೈಗೆ ಹೇಳು, ಆಮೇಲೆ ಹೊಡೆದಾಕ್ಬಿಡ್ತೀನಿ ಅಷ್ಟೇ ನಾನು. ಕೋಪ ಇದ್ರೆ ಆಮೇಲೆ ಸುಮ್ಮನೆ ರೇಗಿಸಿದ್ರೆ ಆಮೇಲೆ.
ಸುಮ್ಮನೆ ನಂಗೆ ರೇಗಿಸ್ಬಾರ್ದು ನನಗೇನು.
ಏನು ಮಾಡಿಲ್ಲ ಚಿನ್ನ, ನಿಮ್ಮಮ್ಮ ಏನು ಮಾಡಿಲ್ಲ.
ಸುಮ್ಮನೆ ಇರಮ್ಮ ನೀನು.
ಏ ಸುಮ್ಮನೆ
ಅವಳು ಉರಿತಾ ಅವಳೆ ಹಂಗೆ ಮಾಡ್ಕೊಂಡು.
ಎಲ್ಲ ಮಾತಾಡ್ಸಲ್ಲ, ಅದಕ್ಕೆ ಅವಳು ಕೋಪ ಮಾಡ್ಕೊಂಡು ಏನೇನು ಮಾತಾಡ್ಬೇಕು, ಏನೇನು ಮಾತಾಡ್ಬೇಕು ಅದೆಲ್ಲ ಮಾತಾಡ್ಬೇಕು ನೀನು.
ಏನ್ ಮಾತಾಡ್ಸೋದು? ದಿನ ಜಗಳ ಮಾಡ್ತಾಳೆ ನನ್ನ ಹತ್ರ.
ಏನ್ ಜಗಳ ಮಾಡೋಳು, ಏನ್ ಜಗಳ ಮಾಡೋಳು?
ದಿನ ಜಗಳ ಮಾಡ್ತಾಳೆ, ಒಂದ್ ದಿವಸ ತಪ್ಪಲ್ಲ ಏನಿಲ್ಲ, ಬೆಳಗ್ಗೆ ಬಂದ್ರೆ ಸಾಕು ಜಗಳ.
ಅರ್ಥ ಆಗಲ್ಲ, ನೀನೇ ಹೇಳಮ್ಮ. ನನ್ಗೆ ಆಡ್ತಿದ್ದ ನೀನು
ನೀ ಹೇಳು, ಏನಾರ ಮಾತಾಡು.
ಇವಾಗ ಏನ್ ಸುಮ್ಮನೆ ಇರ್ತೀಯಾ ಇಲ್ವಾ ಹೇಳು.
ಇರಲ್ಲ.
ಏನು?
ಏನು ಏನ್ ಮಾಡ್ತೀಯಾ?
ಸುಮ್ಮನೆ ಮಾಡ್ತಾರೆ, ಅದಕ್ಕೆ ಮಾಡ್ತಾರೆ.
ಹೇಳ್ತೇನೆ, ಎತ್ತಾಕ್ತೀನಿ, ಹೇಳ್ತೀನಿ.
ಎಲ್ಲ ಪೊಲೀಸ್ ಅಲ್ಲ, ಹೆಲ್ಮೆಟ್ ಹಾಕ್ತೀನಿ. ಏನ್ ಮಕ
ಇವಾಗ ನಾನೇ ಹಾಕ್ಬಿಟ್ಟು ಹೊರ್ಟೋಗ್ತೀನಿ ಆಮೇಲೆ ಹೆಲ್ಮೆಟಲ್ಲಿ.
ಏಯ್ ಪಾಪ ಹೋಯ್ತೆ.
ಹೆಲ್ಮೆಟ್ ಅಲ್ಲಿ ಹೊಡ್ಕೋತೀಯ?
ನಾನು ನೋಡಿದ್ರೆ ಅವಳಿಗೆ ಹೊಡ್ಬಿಟ್ಟು ಹೊರ್ಟೋಗ್ತೀನಿ ಇವಾಗ ಜಾಸ್ತಿ ಮಾತಾಡಿದ್ರೆ ನೀನು.
ನೀನ್ ಜಾಸ್ತಿ ಗಂಡ ಬಂದ್ರೆ ನಿಮ್ ತುಂಡು ತುಂಡು.
ತುಂಡು. ಏ ನೀನು ಒನ್ ಡ್ಯಾಡ್ ಮಾಮ್ ಬರ್ನರ್ ಲೇಜಿ ಆಗಿದ್ರೆ ಹೊಡಿ.
ಅಷ್ಟೇ.
ನಾನು ನಿನ್ ಗಂಡನ್ ಕರ್ಕೊಂಬೋಗಿ ನೋಡೋಣ. ಸರಿ ನೋಡೋಣ, ನಿನ್ಗೆ ಐತೆ ವಕ್ರ ಹೆಂಗೈತೆ ಇವಾಗ?
ಆ? ಏನು?
ಏನು ಹಾಕ್ತೀನಿ?
ಹಾಕ್ಬಿಡ್ತೀನಿ ಆಮೇಲೆ ಕೋಪ ಹತ್ರ ಆಮೇಲೆ ಸುಮ್ಮನೆ ನನ್ನ ತಲೆ BP ಜಾಸ್ತಿ ಆಗಿರೋದಕ್ಕೂ ಆಮೇಲೆ ತಲೆನೋವು ಬಂದಿರೋದಕ್ಕೂ.
ಏನ್ ಬಿಪಿ?
ಸುಮ್ನೆ ನಾನು ನಿಂಗೆ ನೋಡ್ಕೊ.
ಯಾಕೋ ಹೆಂಗೈತೆ ಮೈಗೆ ಗೊತ್ತಿಲ್ಲ. ನಾನು ದಿನ ಕೇಳ್ತಾನೆ ಇದ್ದೀನಿ ನಿನ್ ರಾಗನ.
ನೀನ್ ಮಾಡೋದ ಹಂಗೆ ನನ್ ಕೈಲಿ ಊಸ್ಕೊಳ.
ಹೊಡ್ಕೋತೀಯ? ಹೆಲ್ಮೆಟ್ ಹೊಡಿತ್ಯಾ?
ನಾನು ನೋಡಿಲ್ಲ, ಆಮೇಲೆ ಹೊಡೆದ್ಬಿಟ್ಟೆ ಹೋಗೋದು ಯಾರಾನ ಒಬ್ಬರಿಗೆ.
ನಿನ್ ತಾಕತ್ತಿದ್ರೆ
ನಿಮ್ಮ ಅಪ್ಪ ಅಮ್ಮ ಹುಟ್ಟಿದ್ರೆ
ಮಾಡು ನೋಡೋಣ.
ವಾಡಿ.
ಎಷ್ಟು ಮಾತಾಡ್ತೀಯೋ, ಎಷ್ಟು ಮಾತಾಡ್ತೀಯೋ? ನಾನು ಹೋಗ್ಲಿ ಹೋಗ್ಲಿ ಅಂತ ದಿನ ಅಂತ ಇದ್ರೆ ನಿನ್ಗೇನು ರಾಗ ಆಗೋಗೈತೆ
ನೀನ್ ಎಷ್ಟು ಮಾತಾಡ್ತಾ ಇದೀಯಾ?
ಹಾ, ಅದು ಹೆಲ್ಮೆಟ್ ಎತ್ಕೋತೀನಿ, ನೀನೊಂದು ಹೆಲ್ಮೆಟ್ ಎತ್ಕೋತೀನಿ.
ಹಾ, ನಾನು ನಾನು
ಹೆಂಗೈತೆ ನಿನ್ ಮೈಗೆ?
ಪಾಪ ಹತ್ಬಿಡ್ತಾವಮ್ಮ.
ಏ ಹಾ, ಮಕ ಮುದ್ದೆ ಕಿತ್ತಾಕ್ಬಿಡ್ತೀನಿ ಅಂತ ಹೇಳ್ತೀನಿ ನೀನು.
ಸುಮ್ಮನೆ ಏನೋ ಸರಿ. ಹಾ, ಹತ್ರ ಹೇಳ್ತಾರೆ ಬರಲೇ ಎಲ್ ಸಿಂಬೆ ಹೋದು.
ಹಾ, ಏನು ಏನು ಇವ್ರ ಕಣ್ಣಲ್ಲೇ ನೀರಿಲ್ಲ, ನಮ್ಮ ಕಣ್ಣಲ್ಲೇ ನೀರು ಬೀರಿಲ್ವಾ? ಅಥವಾ ಬೀರಿಲ್ವಾ?
ಅಮ್ಮ ಅಮ್ಮ
ನನ್ನ ಗಂಡ ಇದ್ದಾಗೋ ಹಿಂಸೆ, ಇಂಥ ಡೈಮಂಡ್ ಮಕ್ಕಳಿದ್ದಾಗೂ ಹಿಂಸೆ.
ಏಯ್, ಇದೊಂದು ಮಾತ್ರ ಲಾಯಕ್ ಅಷ್ಟೇ, ಬುದ್ಧಿ ಇಲ್ದಂಗೆ.
ಅಲ್ಲಿ ಆಚೆ ಒಂದು ಕರ್ರಿ ಡಬ್ಬ ಇದ್ದಿದ್ದು, ಅದಕ್ಕೆ ಮಾತ್ರ ಹಿಂಸೆ.
ಹಾ.
ಕೇಳಮ್ಮ ಅಲ್ಲಿ.
ಸುಮ್ಮನೆ ಯಾಕೆ ಅವ್ರನ್ನ ಕರ್ಸೋದು ಇವ್ರನ್ನ ಕರ್ಸೋದು, ಆಮೇಲೆ ವಾಲೆ ಚುಚ್ಚೋದು ಅದು ಇದು ಅಂತ ನಾಟಕ.
ಹೇಳಮ್ಮ. ಅಯ್ಯ ನೀನ್ ಯಾಕೆ?
ನೀನೇನ್ ಮುಟ್ಯಾ? ಅಲ್ಲ, ನೀನ್ ಯಾಕೆ ಮುಟ್ಯಾ ಅಂತಾರದು? ನೀನ್ ಯಾಕೆ ಮುಟ್ಯಾ?
ಏ ನೀನೆಲ್ಲ ಬಿಡೋದಲ್ಲಿ
ಏ ಏ ನೀನೇ ಮುಟ್ಟ ಕೊಡಲ್ಲ
ನೀನೇನೋ ಮುಟ್ದೋರೆ ಅಂತ ಬೇಡ.
ಯಾರು ಮಗು ಎತ್ಕೊಂಡು ಹೋಗ್ಬಿಡ್ಲಿ ಅವಳು ನೋಡಮ್ಮ ಇಷ್ಟೊತ್ತಲ್ಲಿ
ನೀನು.
ಹಾ, ಹೌದಾ?
ಅವಳಿಗೆ ಹೆಂಗೈತೆ ಗಾಚಾರ ಬಿಡಿಸ್ಬಿಡ್ತೀನಿ. ಹಾ ನೀನು ಹೋಗು, ಗಾಚಾರ ಬಿಡಿಸ್ಬಿಡ್ತೀನಿ ಪರ್ಕೆ ತಗೊಂಡು ಹೋಗಿ ಇವಾಗ ಆಚೆ ಕಡೆ ನೋಡೋಣ ನೀನು.
ಹೋಗಿ ಅಂತ ಕೇಳು. ಇದೇ ಮಾತು.
ಗೇಟಿಂದ ಆಚೆ ಹೋಗು ನೋಡೋಣ ನಿನಗೆ.
ಎತ್ಕೋ ಹೋಗೋ ಗಾಡಿ.
ಹಾ ಐತೆ ನಿನ್ ವಕ್ರ.
ನಡೀಚನ.
ಸುಮ್ಮನೆ ಇವತ್ತೆಲ್ಲ ಅನ್ಕೋ.
ಹಾ
ಏ ನೀನ್ ಯಾಕೆ ಹಿಂಗ ಆಡ್ತೀಯ? ನಾನು ಇದ್ದಾಗ್ಲೂ ಹಂಗೆ ಮಾಡ್ದೆ, ಇವಾಗ ನೀನು ಇವಳಿದ್ದಾಗ್ಲೂ ಹಂಗೆ ಮಾಡ್ತಾ ಇದೀಯ.
ಏನ್ ಹಂಗೆ ನೀವು
ಮಗ ಗೊತ್ತು.
ಆಯ್ತಾ ವಕ್ರ ಏನ್ರಲ್ಲಿ ಎತ್ಕೊಂತೀರಿ ನನಗೆ ಗೊತ್ತಿಲ್ಲ ಇಷ್ಟೊತ್ತಲ್ಲಿ.
ಸುಮ್ಮನೆ ಪಿಟ್ಟ.
ಆಮೇಲೆ ಮಗ ಎತ್ಕೊಂಡು ಆಚೆ ಹೋಗು, ನೀನು ಒಬ್ಬಳೇ ಹೋಗ್ಬೇಕಾರೆ ಮಗ ಬಿಟ್ಬಿಟ್ಟು.
ಏಯ್ ಜ್ಯೋತಿ,
ಹೋಯ್ತು ನಾನು ಅಷ್ಟೇ.
ಹಾ
ಒಂದಿನ ಸರಿ, ಎರಡು ದಿನ ಸರಿ ಕಣೆ. ಯಾರು ಏನು ತಗೋಬಾರ್ದು ಅಂದ್ರೆ ಹೆಂಗೆ?
ಹಾ ಯಾ ಹಾ ಹೌದು ಚಿನ್ನ.
ಯಾರನ್ನ ಕೇಳಿ ನಾನು? ಆ ಇವ್ರನ್ನ ಕೇಳಕ್ಕಾಗುತ್ತಾನೆ?
ಹ್ಞೂ ಹೌದು.
ಬಾವನ್ ಕೇಳಕ್ಕಾಗುತ್ತಾ?
ಯಾಕೋ ಹೆಂಗ ಐತೆ ಮೈಗೆ ನಿನ್ಗೆ ಗಾಚಾರ ಇವತ್ತೆಲ್ಲ ಬಿಡಿಸ್ಬೇಕಾಗುತ್ತೆ ನಿನ್ ಕೈಯಲ್ಲಿ ನನ್ನ ಕೈಯಲ್ಲಿ ನಿನಗೆ. ಹಾ ಸುಮ್ಮನೆ ಯಾಕೋ ಜಾಸ್ತಿ ಆಯ್ತು ನಿಂದು ಬಿಡೈ.
ಬುದ್ಧು ಬುದ್ಧು ಜಾಸ್ತಿ ಆಗೋಯ್ತು ಇದು.
ನನಗೆ ಬಿಟ್ಟ ನನಗೆ ಹೇಳ್ಸ್ಬೇಡಮ್ಮ.
ಚಿನ್ನ ನೋಡು ಹೊಡ್ದಾಕ್ಬಿಡ್ತೀನಿ ನಾನು ಆಮೇಲೆ ಕೋಪ ಹತ್ಬಿಟ್ರೆ ನಾನು ಆಮೇಲೆ ನಾನು ಆಮೇಲೆ ಪರ್ಕೆ ತೊಗೊಂಬಂದು ಹೊಡೆದು ಬಡ್ದ್ಬಿಡ್ತೀನಿ ನಾನು ಆಮೇಲೆ.
ನಾನು ಹೋಯ್ತಾ ಇರ್ತೀರ ಅಷ್ಟೇ.
ಇವತ್ತು ಯಾವತ್ತೂ ಹೊಡೆದಿಲ್ಲ ಆಮೇಲೆ.
ಹೌದು, ಪೊರ್ಕೆ ನಾಳೆ ತಗೊಂಡ್ಬರ್ತೀನಿ.
ಹಾಂ,
ಒಂದ್ ಸೈ ಸರಿ, ಎರಡು ಸೈ ಸರಿ.
ಚಿನ್ನು ಅಮ್ಮ, ಕಡ್ಡಿ ಪೊರ್ಕೆ, ಕಡ್ಡಿ ಪೊರ್ಕೆ ಬೇಡವಾ?
ಯಾಕೋ ಜಾಸ್ತಿ ಆಗೋಗಿದೆ ಹುಡುಗಿ.
ಯವ್ವ, ಹಾಕು.
ಹಾಕ್ತೀನಿ, ಹಾಕು. ಕಡ್ಡಿ ಪೊರ್ಕೆ ಕೊಟ್ರು ಹೊಡೆದಿಲ್ಲ ನಿಮಗೆ.
ಬಾಮ್ಮ, ನಾವು ಹೋಗೋಣ. ಇವ್ರ ಹತ್ರ ಎಲ್ಲ ಬಡ್ಸ್ಕೊಂಡು ಬೈಸ್ಕೊಂಡು ಯಾರು ಇರ್ತಾರೆ?
ಅದು ಕಡ್ಡಿ ಪೊರ್ಕೆ ಹೊಡೆದವ್ರೆ.
ಬಾಯ್ಲಿ.
ನೋ no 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 no.
ಬಾ ಬಾ, ಎಲ್ಲೋಗ್ತೀಯ ನೀನು?
ಬೇಡ, ಏನಕ್ಕೆ ಏಂತಕ್ ಮುಟ್ತೀಯ ಪಾಪನ?
ಬಾ. ಏ, ನೀನೇನು ತೊಳೆ ಅಧಿಕಾರ ಕೇಳತ್ತೆ ನಿನಗೆ?
ಸುಮ್ಮನೆ ನಾನು ಹೊಡಿಬಾರ್ದು ಅಂತ ಸುಮ್ಮನೆ ಇದ್ದೀನಿ.
ಹಾಂ,
ಬೇಡ ಅಂದ್ರೆ ಬೇಡ, ಕೊಡ್ಬೇಡ ಬಾಬಾ ಅಷ್ಟೇ.
No Chinnu.
ನೀನು ಹೋಗೋ, ಬಾವ ಎತ್ಕೊಂಡು ನೀನು ಆಚೆ ಹೋಗ್ಬಿಡು ನೋಡೋಣ ಇವತ್ತು ಐತೆ.
ಹಾ, ಹೌದಾ?
ಹಾಂ, ಹೋಗ್ಬಿಡು ನೋಡೋಣ.
ಇದೇ ಮಾತು.
ಹಾಂ,
ಯಾಕೆ?
ಅವಳಿಲ್ಲ ನೀನು
ನೈಟಿ ಗಿಟೆಲ್ಲ ಹರ್ದಾಕ್ಬಿಡ್ತೀನಿ ನಾನು ಕೋಪ ಹತ್ಬಿಟ್ರೆ.
ಏ, ಆ ಜೂನಿ ನಾಯಕ್ ಬರೋರು ಕಾಯ್ಬೇಡ ಚಿನ್ನು, ಹೇಳತ್ ನಾನು.
ಅವಳು ಬರ್ತಾಳಂತ ಇರು, ಅವಳ ಪಾಪನ್ ನೋಡ್ಕೊಂಡಿದ ತಕ್ಷಣ
ಹಾಂ, ಅಲ್ಲ, ಹೊಡ್ದಾಕ್ಬ ಈಗ.
ಸುಮ್ಮನೆ
ನನ್ ಕೋಪ ಬರ್ಸಿದ್ರೆ ಇವಾಗ ನಾನು ಏನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಆಮೇಲೆ ಹೇಳ್ತಾ ಇದ್ದೀನಿ, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ ಆಮೇಲೆ.
ಸುಮ್ಮನೆ ಇದ್ಬಿಟ್ರೆ ಸರಿ.
ಹಾಂ,
ಹೋಯ್ತಾ ಇರೋದೆ ನಾನು. ನೀನು ಹೇಳ್ತಾನೆ ಹೋಗ್ತಾ ಇರು ಅಂದ್ರೆ ಹೋಗೋದೆ ನಾನು. ಒಂದಿನ ಸರಿ ಅವಳು ಹಂಗೆ ಅನ್ನೋದು, ನೀನು ಹಂಗೆ ಅನ್ನೋದು.
ಯಾರು ಬೆಳಗ್ಗೆ ಹೊತ್ತು ಹೋಗು, ಯಾರು ಬೇಡ ಅಂತ ನಿನ್ನ?
ಸುಮ್ಮನೆ ಇವಾಗ ಹೋಗ್ತೀನಿ ಬಿಡು. ಬೆಳಗ್ಗೆ ಹೋಗೋದು ಏನಂತೆ?
ನಿನಗೇನು ಇವಾಗ ಇಷ್ಟೊತ್ತಲ್ಲಿ ಹೋಗೋದು ಮಗನ ಎತ್ಕೊಂಡು?
ನನ್ನ ಇಷ್ಟ ಅದು. ಬೆಳಗ್ಗೆ ಹೋಗೋದು ಒಂದೇ, ರಾತ್ರಿ ಹೋಗೋದು ಒಂದೇ.
ಹಾಂ, ಹೋಗು ಬೆಳಗ್ಗೆ ಎದ್ಬಿಟ್ಟು ಹೋಗು, ನನ್ನ ಕೆಲ್ಸದಿಂದ
ಹೋಗೋಣ ಇವಾಗೆ. ನೀನು
ಏ, ಏನ್ ನನ್ನ ಮಗ ನನ್ನ ಮುಂದೆ ರೌಡಿಸಮ್
ಆಮೇಲೆ ಸರಿ ಇರಲ್ಲ ಆಮೇಲೆ.
ಸುಮ್ಮನೆ ಇರೋ ಸರಿ.
ಮಾಡ್ತಾನೆ.
ಯಾವಾಗ ಅಂದ್ರೆ ಏನು ಹೊಡಿಬಾರ್ದು ಅನ್ನೋದಲ್ಲಿ
ನಾನು ಅಮ್ಮ ಹೊಡಿಬಾರ್ದು ಸುಮ್ಮನೆ ಇದ್ದೀನಿ.
ಅಮ್ಮಂಗೆ ಹೇಳಿ.
ಸುಮ್ಮನೆ ನಾನು ಹೊಡಿಬಾರ್ದು ಹೊಡಿಬಾರ್ದು ಅನ್ಕೊಂಡು.
ಅವಳು ಹೆಂಗಮ್ಮ ಬೈತೆ ನೀನು?
ಯಾರಿಗೆ ಯಾರಿಗೆ ಯಾರಿಗೆ?
ಅವಳ ಬಿಂದಿಗೆಗೆ
ಅವಳು ಇಷ್ಟ ಅದು.
ನೀನೇ ಕೇಳಕ್ಕೆ?
ಅವರಮ್ಮ.
ಹ್ಞೂ, ನಾನು ಅವರಪ್ಪ. ಏಯ್ ಏಯ್,
ನೀನ್ಯಾರು?
ತಂದಿ ಕೊಡ ನೀನು ಆಮೇಲೆ.
ನೀನ್ ನೋಡಕ್ಕೆ ಕರ್ದ ಮುದ್ದೆ ಥರ ಇದೆಯಾ? ಅವಳು ಏನ್ ನನ್ನ ಮಗಳಿಗೆ ಏನು ಬೈದ್ ನೀನು?
ನೀನ್ ಸುಮ್ಮನೆ ಪಿತ್ತ ಅದು ಹೇಳ್ಸ್ಬೇಡ.
ಹಾಂ
ನೀನು ಹೋಗ್ಬೋ, ಆ ಕಡೆ ಕುತ್ಕೊಬಿಡು ಸೈಲೆಂಟಲ್ಲಿ.
ಹಾಂ
ಹೋಗಲೇ ಬೈ ಬಾ, ನಾವು ಹೋಗೋಣ ಬಾ, ಅವಳು ಹೋಗ್ಲಿ ಬಾ.
ಅಲ್ಲ, ನಿನ್ ಪೌರುಷ.
ಹ್ಞೂ, ಒಲೆ ಮುಂದೆ ಪೌರುಷ ತೋರಿಸ್ಬಿಡ್ತಾರ ಹಂಗೆ ನಿಮ್ಮ ಅಜ್ಜಿ, ಪೌರುಷ ತೋರಿಸ್ಬಿಡ್ತಾರ ಹಂಗೆ ನಿಮ್ಮ ಅಜ್ಜಿ.
ಏನ್ ಪಾಪ, ಎಲ್ಲೋಗೋಣ?
ಪಾಪ ಏನು ಮಾತಾಡ್ಬೇಡ. ಸುಮ್ಮನೆ ಪಾಪ ಹಿಡ್ಕೊಂಡು ಆಟ ಆಡ್ಬೇಡ ನೀನು.
ಯಾರು ಹೊಡಿತೆ ಮುಸುಳಿ?
ಕಾಲ್ಗಳು ನೋವು ಅಂತ ಸಾಯ್ತಾ ಇದ್ದೀನಿ ನಾನು.
ಸುಮ್ಮನೆ ಹೋಗ್ಬಿಡಮ್ಮ ನನ್ನ ಕೈಲಿ.
ಅಲ್ಲ, ಕಾಲ್ ನೋವು ಅಂತ ಸಾಯ್ತಾ ಇದ್ದೀನಿ ನೀನು, ಅದ್ರಲ್ಲಿ ಬೇರೆ ನನ್ಗೆ ಹೊಡಿಯಕ್ಕೆ ಬರ್ತೀನಿ ನೀನು.
ಬಾಪನ್ ಕೊಡು ನೀನು.
ಕೊಡಲ್ಲ ಹೋಗು.
ಅವಳು ದಿವ್ಯಂಗೆ ಫೋನ್ ಮಾಡಿ ಎಲ್ಲ ಅವಳ ಕೇಳು.
ಯಾರು ಮಾಡೋಗು ನಿನಗೆ.
ಹೋಗೋಣ ಮಮ್ಮೆ, ನಾನೇ ನಾವು ಹೋಯ್ತೀವಿ. ಯಾಕಮ್ಮ ಗೊರ ಗೊರ ಅಂತ ಇದೆಯಾ ಚಿನ್ನಮ್ಮ?
ಅವಳು ಹಂಗೆ ನನ್ ಕಂಡ್ರೆ ಅವಳಿಗೆ ಒಂದೊಂದ್ಸತಿ ಹಂಗೆ ರೋಗ
ಹ?
ಅಲ್ಲ, ರೋಗ ಅವಳಿಗೆ ಒಂದೊಂದ್ಸತಿ. ನಾನು ಎತ್ಕೊಂಡು ಎಳೆ ಮಗುನೆಲ್ಲ ಎತ್ಕೊಂಡು ಎತ್ಕೊಂಡು ಮಾಡಿ
ಏನು ತಗೊಬರಲ್ಲ ಕಣೆ, ಏನು ಮಾಡಲ್ಲ ಕಣೆ, ಎಲ್ಲ ನಮ್ಮ ಭಾವನೆ ಕೇಳಕ್ಕಾಗುತ್ತೆ ದಿವ್ಯಾ? ಆ ಹಾ
ಏನು ಬಾವನ್ ಕೇಳಕ್ಕಾಗತ್ತ?
ಏನು ತಂದ್ಕೊಡೋದೇ ಇಲ್ವಾ ಅವಳಿಗೆ? ನಾನು ಏನು ತಂದ್ಕೊಟ್ಟೆ ಇಲ್ವಾ ಅವಳಿಗೆ? ಏನು ಮಾಡೇ ಇಲ್ವಾ?
ಅಮ್ಮ
ಮಾತಾಡ್ರೆ ಏನು ಮಾಡಿಲ್ಲ ಏನು ಮಾಡಿಲ್ಲ ಅಂತ ಇರ್ತಾಳೆ.
ಬಾ, ಇವಾಗ ಹೋಯ್ತೀನಿ, ಕರ್ಕೊಂಡು ಬಾವನ.
ಏನ್ ಬಾವನ್ ಕರ್ಕೊಂಡು ಹೋಯ್ತೀನಿ? ನೀನ್ ಒಬ್ಳೆ ಹೋಗು, ನನ್ ಮಗನ್ ಬಿಟ್ಬಿಟ್ಟು. ಏತ್ಕಮ್ಮ ನೀನ್ ಅಳ್ತೀಯ?
ಯಾವಾಗ ಹಿಂಗೆ ಮಾಡ್ತಾ ಇರ್ತಾಳೆ, ಯಾವಾಗ ಸಾಯಂಕಾಲ ಆಯ್ತು ಅಂದ್ರೆ ಬಂದ್ರೆ ಸಾಕು ಅಳುತ್ತೆ, ಏನೋ ಹೇಳ್ತಾನೆ ಇರ್ತಾಳೆ.
ಅಯ್, ಇಷ್ಟೊತ್ತನಕ ಸೈಲೆಂಟ್ ಆಗಿ ಇದ್ಬಿಟ್ಟು ಎಷ್ಟು ನಾಟಕ ಮಾಡ್ತೀನಿ ನೀನು? ಎಷ್ಟು ನಾಟಕ ಮಾಡ್ತೀಯ ನೀನು?
ಏನ್ ಎಷ್ಟು ನಾಟಕ ಮಾಡ್ತೀಯ?
ಬಿಡ.
It's the motherfucking Eagle Double G.
ಪಾಪ ನಮ್ಮ ಅಮ್ಮ ಫುಲ್ ಹತ್ಬಿಟ್ರು. ಹೋಗ್ಲಿ ಬಿಡಮ್ಮ, ಆಯ್ತು ಆಯ್ತು ಬಿಡಮ್ಮ,
ಅಲ್ಲ, ನಾನು ನಿನ್ನ ಸಪೋರ್ಟ್ ಮಾಡದೆ ಮಾತಾಡದೆ ಸುಮ್ಮನೆ ಇರ್ತಾ ಇದ್ದೀನಿ ಅಷ್ಟೇ. ಮೂರ್ಖಿ.
ನೀನೇನ್ ರೆಡಿಯಾಗಿ ಕುತ್ಕೊಬಿಟ್ಟಿರೋದು?
ಹೋಗ್ಲಿ ಬಿಡಮ್ಮ, ಸಾರಿ. ಫೈನಲಿ ಗೈಸ್ ನಮ್ಮ ಅಮ್ಮಂಗೆ
ಸಾರಿ ಎಲ್ಲ ಇಲ್ಲೆಲ್ಲ ಊದ್ಕೊಂಡ್ ಕೂತೈತೆ ಇದು ಹಣೆ. ನಿಮ್ಮ ಹಣ ಕೇಳ್ತೈತೆ ನನಗೆ.
ನೀನ್ ಹಂಗೂ ಗೊತ್ತಾಗಲ್ವಾ Prank ಅಂತ?
ಯಾರು ಗೊತ್ತಿತ್ತು, ಒಂದೊಂದ್ಸರಿ ಸೀರಿಯಸ್ ಆಗೋಗ್ಬಿಡ್ತಾಳಲ್ಲ ಇವಳು. ಈ ಸೀರಿಯಸ್ ಇಂದ ನನಗೂ ಗೊತ್ತಾಗ್ಲೇ ಇಲ್ಲ. ಇವಳು ಒಂದೊಂದ್ಸತಿ
ಜ್ಯೋತಿಗೆ ಅಷ್ಟು ಪವರ್ ಇದೆ.
ಎಸ್ ಎಸ್, ನಮ್ಮ ಮನೇಲಿ ನಾನು ನೋಡಿದ್ರೆ ಎಲ್ಲ ಹೆದ್ರ್ಕೊಂತಾರೆ.
ಅಲ್ಲ, ಅಷ್ಟೊಂದು ಸೀರಿಯಸ್ ಆಗೋಗ್ಬಿಡ್ತಾಳಲ್ಲ ಒಂದೊಂದ್ಸತಿ. ಇವಳು
ಪಾಪ ಗೈಸ್, ಫೈನಲಿ ನಮ್ಮಮ್ಮ ಹತ್ತು ಹತ್ತು ಸುಸ್ತಾಗ್ಬಿಟ್ಟು ಇಬ್ರು ಹೊಡೆದಾಡಿದ್ರು ದಿವ್ಯಾ,
ಬಾಯ್ ಕೊಡೋಕೆ ಆಗಲ್ವಲ್ಲ,
ಹೌದಾ? ಎಲ್ಲ ತೋರ್ಸು.
ಅಲ್ಲ ಬಾಯ್ ಕೊಡೋಕೆ ಆಗಲ್ಲ.
ಹೊಡೆದಾಡಿದಾರೆ ಗೈಸ್. ನೀವೇ ನೋಡಿದ್ರಿ ಅಲ್ಲ, ಇದು ಜಸ್ಟ್ ಫನ್ನಾಗಿ ಮಾತ್ರ ಮಾಡಿರೋದು.
ಇವ್ರು ಹೊಡೆದೇ ಬಿಡ್ತು ನನ್ನ ಗುಂಪದಲ್ಲಿ.
ಮತ್ತೆ ಇದಕ್ಕೆ ಏನೇನೋ ಕಮೆಂಟ್ಗಳೆಲ್ಲ ಹಾಕಕ್ ಹೋಗ್ಬೇಡಿ ದಯವಿಟ್ಟು. ಅದಕ್ಕೆ ದಯವಿಟ್ಟು ಏನು ಅನ್ಕೊಳಕ್ ಹೋಗ್ಬೇಡಿ.
ನನ್ನ ಕಾಲಿಡ್ಸೋ ಥರ ಮಾಡ್ತಾ ಇದ್ದೀನಿ ನೀನು.
ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ.